ಮುಖ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಆದರೆ ಕಣ್ಣಿನ ಸುತ್ತ ಕಪ್ಪಾಗಿರುತ್ತೆ. ಅದು ನೋಡಲಿಕ್ಕೆ ಅಷ್ಟೊಂದು ಚೆನ್ನಾಗಿ ಕಾಣೋದಿಲ್ಲ. ಕಣ್ಣಿನ ಸುತ್ತ ಡಾರ್ಕ್ ಸರ್ಕಲ್ ಯಾಕೆ ಬರುತ್ತೆ ಮತ್ತು ಅದನ್ನು ಹೋಗಿಸ್ಕೊಳ್ಳೋದು ಹೇಗೆ, ಒಂದೆರಡು ಟಿಪ್ಸ್ನ ನೋಡೋಣ. ರಾತ್ರಿ ಹೊತ್ತು ಸರಿಯಾಗಿ ನಿದ್ದೆ ಮಾಡದೇ ಇರೋದು ನಮ್ಮ ಡಾರ್ಕ್ ಸರ್ಕಲ್ಗೆ ಕಾರಣ ಆಗಿರ್ಬೋದು. ದಿನಕ್ಕೆ 7ರಿಂದ 8 ಗಂಟೆಗಳ ಕಾಲ ನಿದ್ದೆ ಮಾಡಬೇಕು. ಧೂಳು, ತಲೆ ಹೊಟ್ಟು, ಅಲರ್ಜಿ ಇದು ಕೂಡ ಕಣ್ಣಿನ ಸುತ್ತ ಡಾರ್ಕ್ ಸರ್ಕಲ್ಗೆ ಕಾರಣ ಆಗಿರ್ಬೋದು. ಒತ್ತಡ ಜೊತೆಗೆ ಪೋಷಕಾಂಶಗಳ ಕೊರತೆ ಕೂಡ ಡಾರ್ಕ್ ಸರ್ಕಲ್ಗೆ ಕಾರಣ ಆಗಿರ್ಬೋದು. ಡಾರ್ಕ್ ಸರ್ಕಲ್ನ ಕಮ್ಮಿ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋದಾದರೆ, ಸಾಕಷ್ಟು ನೀರನ್ನು ಕುಡಿಯೋದ್ರಿಂದ ನಮ್ಮ ಸ್ಕಿನ್ ತೇವಾಂಶದಿಂದ ಕೂಡಿರುತ್ತೆ. ಸೊ ಅದು ಡಾರ್ಕ್ ಸರ್ಕಲ್ನ ಕಮ್ಮಿ ಮಾಡ್ಬೋದು. 10ರಿಂದ 15 ನಿಮಿಷಗಳ ಕಾಲ ಒದ್ದೆ ಬಟ್ಟೆ, ಒದ್ದೆ ಕಾಟನ್ ಬಟ್ಟೆನ ಕಣ್ಮೇಲೆ ಇಟ್ಕೊಳ್ಳೋದ್ರಿಂದ ಕೂಡ ಡಾರ್ಕ್ ಸರ್ಕಲ್ ಕಮ್ಮಿ ಮಾಡ್ಕೋಬಹುದು. ಫ್ರೆಶ್ ಆಲೋವೆರಾ ಲೋಳೆನ ತಗೊಂಡು ಕಣ್ಣಿನ ಸುತ್ತ ಅದನ್ನು ಹಚ್ಚಿ 15 ನಿಮಿಷ ಬಿಟ್ಟು ಕಣ್ಣನ್ನು ತೊಳ್ಕೊಳ್ಳೋದ್ರಿಂದ ಕೂಡ ಡಾರ್ಕ್ ಸರ್ಕಲ್ಸ್ ಕಮ್ಮಿ ಆಗುತ್ತೆ. ಇನ್ನು ಟೀ ಬ್ಯಾಗ್ಗಳನ್ನು ಕಣ್ಣಿನ ಮೇಲೆ 10ರಿಂದ 15 ನಿಮಿಷಗಳ ಕಾಲ ಇಟ್ಕೊಳ್ಳೋದ್ರಿಂದ ಕೂಡ ಡಾರ್ಕ್ ಸರ್ಕಲ್ಸ್ನ ಕಮ್ಮಿ ಮಾಡ್ಕೋಬಹುದು. ಕೊನೆಯದಾಗಿ ಕಟ್ ಮಾಡಿರುವಂಥ ಆಲೂಗಡ್ಡೆ ಸ್ಲೈಸ್ನ ಕಣ್ಣಿನ ಮೇಲೆ ಇಟ್ಕೊಳ್ಳೋದ್ರಿಂದ ಕೂಡ ಡಾರ್ಕ್ ಸರ್ಕಲ್ಸ್ ಕಮ್ಮಿ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.